ಬನ್ನಿ, ವಯಸ್ಸಾಗಿದೆ ಅನ್ನೋದು ಇನ್ನೂ ಮರ್ತಿಲ್ಲ ನೀವು ಅಲ್ವಾ?
ಇಲ್ಲ ಕಣ್ ಬಾರೆ.
ವಯಸ್ಸು ಹುಡುಗ ಅನ್ಕೊಂಡ್ಬಿಟ್ಟಿದ್ದೀರಾ.
Hello Dilip,
Hi Ranjan, how are you?
I am fine. ಏನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ಯಾ?
ಹೌದು ಕಣ, ತಂದೆ ತಾಯಿಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗಿದ್ದೀನಿ ಕಣ.
ಶಕೀಲಾ, ಅನಿರೀಕ್ಷಿತವಾದಾಗೆ ರಂಜನ್ ಮನೆಗೆ ಬಂದಿದ್ದಾನೆ, ಅವನಿಗೆ ಕಾಫಿ ಮಾಡ್ಕೊಂಡ್ ಬಮ್ಮ.
ಸರಿಯಪ್ಪ, ಆಯ್ತು.
ಬೇಡ ಇದ್ ಬಂದ್ರೆ ನಾನು ಕೇವಲ ಕಾಫಿ ಕುಡಿಯೋಕೆ ಬಂದಿಲ್ಲ. ನಿಮ್ಮ ಮಗ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನಲ್ಲ, ಅದಕ್ಕೆ ಸ್ವೀಟ್ ಕೇಳೋಣ ಅಂತ ಬಂದಿದ್ದೀನಿ.
ಪಾಸ್.
ನಿಂದೊಳ್ಳೆ ಸರ ಐತ್ ಬಿಡ. ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ ಮಗನೇ ಬರೀ ಕೈ ಬೀಸ್ಕೊ ಬಂದಿರ್ಬೇಕಾದ್ರೆ ನಾನು ಎಲ್ಲಿಂದಪ್ಪ ನೀನ್ ಸ್ವೀಟ್ ತಂದು ಕೊಡ್ಲಿ?
ಅಪ್ಪ, ಸ್ವೀಟ್ ಕೊಡೋದು ಪಾಸ್ ಆದವ್ರ ಕರ್ತವ್ಯ ಅಲ್ಲಪ್ಪ, ಪಾಸ್ ಆಗುವಂತ ಮಕ್ಳತ್ತ ನಿಮ್ ಕರ್ತವ್ಯ. ಅದಕ್ಕೆ ರಂಜನ್ ನಿಮ್ಮನ್ನ ಸ್ವೀಟ್ ಕೇಳ್ತಾ ಇರೋದು.
ವೆರಿ ಗುಡ್, ನಮ್ ರಘುವೀರ ತುಂಬಾ ಕಿಲಾಡಿ. ಹೋಗ್ಲಿ ಬಿಡಿ ಯಜಮಾನ್ರ, ನೀವು ನನಗೆ ಸ್ವೀಟ್ ಕೊಡೋದೇನು ಬೇಡ. ಆದಷ್ಟು ಬೇಗ ನಮ್ ದಿಲೀಪಂಗೆ ಮದುವೆ ಮಾಡಿ ಹೋಳಿಗೆ ಊಟ ಹಾಕ್ಸ್ಬಿಡಿ.
ಕರೆಕ್ಟ್. ಪದವೀಧರ ಆದ ನಮ್ಮ ಅಣ್ಣಂಗೆ ಆದಷ್ಟು ಬೇಗ ಸೇವಕಿ ಬರ್ಲೇಬೇಕು.
ಏ ರಘು, ಚಿಕ್ಕವನಾಗಿ ದೊಡ್ಡವ್ರ ತರ ಮಾತಾಡ್ಬೇಡ, ಸುಮ್ನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ.
ಅವನ್ ಯಾಕೋ ರೇಗ್ತೀಯ? ಅವ್ನು ಹೇಳೋದೇನ್ ತಪ್ಪೇನಾ?
ಸುಮ್ಮನೆ ಯಾಕೋ ಅವನ ಮೇಲೆ ರೇಗಾಡ್ತೀಯ? ಅಲ್ಲ ಕಣೋ, ವಯಸ್ಸಿಗೆ ಬಂದ್ಮೇಲೆ ಒಂದ್ ಹೆಣ್ಣು ಅನ್ನೋದಿರ್ಲೇಬೇಕಲ್ವಾ? ನಿನಗೂ ಮದ್ವೆ ಮುಂಜಿ ಅನ್ನೋದು ಬೇಡವೇನೋ? ಸುಮ್ಮನೆ ನನ್ನ ಮಗನ್ ಬೈತೀಯ.
ಹೌದಣ್ಣ, ಅದಕ್ಕೆ ಅಮ್ಮ ಬಂದು ನಿನ್ ಕೈ ಕಾಲು ಒತ್ತಾ ಇದ್ರೆ ಆಹಾ ಅಯ್ಯೋ ನಿನ್ನ ಆಯಾಸ ಎಲ್ಲ ಹೊಟ್ಟೋಗ್ಬಿಡ್ಬೇಕು.
ಏ ರಘು, ಬಾಯಿ ಮುಚ್ಕೊಂಡು ಇರೋಕೆ ಏನ್ ತಗೋತೀಯೋ?
ನೀನ್ ಆದಷ್ಟು ಬೇಗ ಮದುವೆ ಆಗಿ ನನ್ನ ಬಾಯಿಗೆ ಹೋಳಿಗೆ ಹಾಕಿಸ್ಬೇಕು.
ಏ ತರ್ಲೆ, ಹೊಡಿತೀನಿ ನೋಡು.
ಅಪ್ಪ ನೋಡಪ್ಪ, ಅಣ್ಣ ಹೆಂಗ್ ಹೊಡೆಯಕ್ ಗೊತ್ತಾನೆ ಅಂತ
ಏಯ್ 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 ದಿಲೀಪ, ಏಯ್
ನೋಡಿಯಪ್ಪ ಹೆಂಗ್ ರೇಗಿಸ್ತಾನೆ
ನೋಡಪ್ಪ, ಸುಮ್ಮನೆ ಹೊಡೆಯಕ್ ಗೊತ್ತಾನೆ.
ಏಯ್ ಇರ ಇರ, ಏಯ್ ಇರು ದಿಲೀಪ, ನೋಡು ಅವ್ನು ಹೇಳ್ತಾ ಇರೋದೇನು ತಪ್ಪೇನಾ?
ನೋಡಿಯಪ್ಪ, ನೋಡಿಯಪ್ಪ ಹೆಂಗ್ ರೇಗಿಸ್ತಾನೆ.
ಅವನ ಮೇಲೆ ಯಾಕೆ ರೇಗಾಡ್ತೀಯ?
ಅಪ್ಪ, ಅಣ್ಣ ಮದುವೆ ಬೇಡ ಅಂತ ಇರೋದು ಕುತ್ತಿಗೆಯಿಂದ ಮೇಲಕ್ ಮಾತ್ರ, ಆದ್ರೆ ಒಳೊಳಗೆ ತನ್ನ ಮದುವೆ ಆಗುತ್ತಲ್ಲ ಅಂತ ಖುಷಿ ಪಡ್ತಾವನೆ. ನೋಡಲ್ಲಿ ಮೀಸೆ ಮರಲ್ಲಿ ಹೆಂಗ್ ನಗ್ತಾವನೆ ಅಂತ.
ಏನೇ ಆಗ್ಲಿ ರೇಣುಕಮ್ಮನರ, ಆದಷ್ಟು ಬೇಗ ದಿಲೀಪಂಗೆ ಒಂದು ಹುಡುಗಿ ನೋಡಿ.
ಅಲ್ಲಪ್ಪ ರಂಜನಾ, ನಿನ್ನ ಸ್ನೇಹಿತನಿಗೆ ನೀನೇ ಎಲ್ಲಾದ್ರೂ ಒಂದು ಹೆಣ್ಣು ಹುಡುಕ್ಬಾರ್ದಾ?
ಇಷ್ಟು ಪರ್ಮಿಷನ್ ಕೊಟ್ರೆ ಸಾಕು, ಒಂದು ವಾರದಲ್ಲೇ ನಮ್ ದಿಲೀಪನ್ ಮದುವೆನ ನಿಶ್ಚಯ ಮಾಡ್ಬಿಡ್ತೀನಿ.
ಏ ರಂಜನ್, ಹುಡುಗಿ ಯಾರು ಅಂತ?
ಅದ್ಯಾಕೆ ಯೋಚನೆ ಮಾಡ್ತೀರಾ? ನಮ್ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಸೋಮಶೇಖರ್ ಇದಾರಲ್ಲ,
ಹಾ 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 ಕೇಳಿದೆ.
ಅವ್ರಿಗೆ ಒಬ್ಬಳೇ ಮಗಳು.
ತುಂಬಾ ವಿದ್ಯಾವಂತೆ, ಗುಣವಂತೆ. ಅವಳನ್ನ ನಮ್ಮ ದೀಪ ಮದುವೆ ಆದ್ರೆ ಅವರೇ ನಮ್ಮ ದೀಪಂಗೆ ಕೆಲಸ ಕೊಡಿಸ್ತಾರೆ.
ರಂಜನ್, ನಿನ್ನ ಸ್ನೇಹಿತನ ಯೋಗಕ್ಷೇಮ ನಿನಗೆ ಸೇರಿದ್ದು. ಹುಡುಗಿ ಸದ್ಗುಣಿ ಆದ್ರೆ ಸಾಕು.
ಅಮ್ಮ,
ಹಾ,
ಎಲ್ರು ಹೀಗೆ ಮಾತಾಡ್ತಾ ಇರ್ತೀರಾ ಅಥವಾ ಊಟ ಮಾಡಕ್ ಬರ್ತೀರಾ?
ಬರೋಣ ಬರೋಣ. ಏನ್ ಮಾಡ್ದಮ್ಮ?
ರಂಜನ್, ನನ್ನ ಮಗ ಪಾಸ್ ಆಗಿರೋದಕ್ಕೆ ನಮ್ಮ ಮನೇಲಿ ಸಿಹಿ ಅಡುಗೆ ಮಾಡಿದ್ದಾರೆ. ಬನ್ನಿ ಎಲ್ಲರೂ ಊಟ ಮಾಡೋಣ.
ಓ ಎಸ್, ಯಾರು ಬೇಡ ಅಂತಾರೆ?
ಶಕು, ಏನೇ ಸ್ವೀಟ್ ಮಾಡಿದ್ಯಾ?
ನಾನು ಬಂದಿರೋದೇ ಊಟ ಮಾಡಕ್ಕೆ.
ಶಕು, ಏನೇ ಸ್ವೀಟ್ ಮಾಡಿದ್ಯಾ?
ಅಣ್ಣಂಗೆ ಇಷ್ಟ ಅಂತ ಜಿಲೇಬಿ, ಗಸಗಸೆ ಪಾಯಸ ಎಲ್ಲ ಮಾಡಿದ್ದೀನಿ.
ಗಸಗಸೆ ಪಾಯಸ ಮಾಡಿದ್ಯಾ? ಹಂಗಾರೆ ಇವತ್ತು ಡಬಲ್ ಬಾರಿಸ್ತೀನಿ. ರಂಜನ್ ಬಾ ಊಟಕ್ಕೆ ಹೋಗೋಣ. ಅಣ್ಣ ಬಾ ಊಟಕ್ಕೆ ಹೋಗೋಣ.
ಸರಿ ಕಣ,
ರಂಜನ್ ಬಾರ ಊಟ ಮಾಡೋಣ.
ಅಣ್ಣ ಅದಕ್ಕೆ ಬರ್ತಾರೆ.
ಏ ತರ್ಲೆ ನಡಿಯೋ.
ಅಣ್ಣ ಅದಕ್ಕೆ ಬರ್ತಾರೆ.
ಏ ತರ್ಲೆ ನಡಿಯೋ.
ಅಣ್ಣ ಅದಕ್ಕೆ ಬರ್ತಾರೆ.
ಏ ನಡಿಯೋ.
ನೀನ್ ಯಾಕೆ ಹೇಳ್ತಾ ಇದೀಯ?
ಏ ರಂಜನ್, ನನ್ನ ಮಗಳ ಅಡುಗೆ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ರಾಯರೇ.
ನಮ್ ಸಕಿಲ ಮಾಡಿದ ಗಸಗಸೆ ಪಾಯಸ ಕುಡಿತಾ ಇದ್ರೆ ಕುಡಿಯೋಣ ಕುಡಿಯೋಣ ಅನ್ನಿಸ್ತಿತ್ತು.
ನಮ್ ಶಕ್ಕು ಕೈ ರುಚಿ ತುಂಬಾ ಬೊಂಬಾಟಾಗಿತ್ತು.
ಏ ರಂಜನ್, ಹುಡುಗಿ ನೋಡಕ್ಕೆ ನಾಳೆನೆ ಹೋಗೋಣ ಕಣ.
ಫುಲ್
ರಾಯರೇ, ನೀವೆಲ್ಲ ಒಪ್ಪೋದವ್ರೆ ನಾಳೆನೇ ಹೋಗೋಣ. ಸರಿ ರಾಯರೇ, ನಾ ಇನ್ನು ಬರ್ತೀನಿ. ರಂಜಮ್ಮನವ್ರೆ, ನಾನು ಬರ್ತೀನಿ.
ಆಯ್ತು.
ದಿಲೀಪ್ ಬರ್ತೀನಿ ಕಣ.
ಓಕೆ ಕಣ, ಬಾಯ್.
ರಘುವೀರ್ ಬರ್ತೇನೆ.
ಬಾಯ್ ರಂಜನ್.
ಸಕಿಲ ಬಾಯ್ ಕಣ.
ಕಣ.
ರಂಗ, ಎಲ್ಲ ವರ್ಷ ಐತೇನೋ? ಚಾಯಿ ನೋಡಕ್ಕೆ ಗಂಡನ ಕಡೆಯವರು ಇನ್ನೇನೋ ಬರೋ ಟೈಮ್ ಆಯ್ತು, ಎಲ್ಲ ರೆಡಿ ಆಗಿದೆಯೇನೋ? ಓ ನಮಸ್ಕಾರ, ಬನ್ನಿ ರಂಜನ್, ಬನ್ನಿ ಕುತ್ಕೊಳ್ಳಿ, ಬನ್ನಿ ಕುತ್ಕೊಳ್ಳಿ.
ನಮಸ್ತೆ ಸರ್. ಈ ಕಡೆ ಬಣ.
ರಂಗ, ಇನ್ನೊಂದು ಚೇರ್ ಕೊಡು ಇಲ್ಲಿ.
ಇವರು ರಾಮರಾಯರು ಅಂತ ಹುಡುಗನ ತಂದೆ,
ನಮಸ್ಕಾರ.
ಅವ್ರ ಹುಡುಗನ ತಾಯಿ ರೇಣುಕಮ್ಮನವರು ಅಂತ,
ನಮಸ್ಕಾರ.
ಏನಿ ತಂಗಿ
ಅವ್ರ ಹುಡುಗರ ತಂಗಿ ಸಕಿಲ ಅಂತ,
ನಮಸ್ಕಾರ.
ಅವ್ರ ಹುಡುಗರ ತಮ್ಮ ರಘುವೀರ್, ಅವರೇ ಗಂಡು ದಿಲೀಪ್ ಅಂತ.
ನಮಸ್ಕಾರ. ನಮಸ್ಕಾರ.
ತಂಗಿ ಅಕ್ಕ ಅಮ್ಮನ್ ಬರೋ ನೀನು
ರಂಗ, ರಂಗ, ಚಾಯಿನ ಜ್ಯೂಸ್ ಸರ್ ಕೇಳೋ.
ದೊಡ್ಡ ಇಟ್ಕೋಬೇಕಲ್ಲ ಯಾಕೋ ಸ್ವಲ್ಪ
ನಿಧಾನ ಕೊಡೋ, ನಿಧಾನ.
ಅಣ್ಣ ಅಣ್ಣ ಏ ಸಾಕು ಸಾಕು.
ರಂಗ,
ಬನ್ನಿ ಕಡೆ ಪಾಪ ಬನ್ನಿ. ದಿಲೀಪ್, ಹುಡುಗಿ ಒಪ್ಕೆನಾ?
ರಂಜನ್, ಅಪ್ಪ ಅಮ್ಮ ಒಪ್ಕೊಂಡ್ರೆ ನನಗೂ ಒಪ್ಪಿಗೆ ಇದೆ ಕಣ.
ಆಮೇಲೆ ಹಾಗೆ ಹೀಗೆ ಕಣೋ ಅಂತ ಹೇಳ್ಬೇಡ.
ಮೊದಲೇ ಹೇಳಿದ್ನಲ್ಲ, ಅಪ್ಪ ಅಮ್ಮ ಒಪ್ಕೊಂಡ್ರೆ ನನಗೂ ಖಂಡಿತ ಒಪ್ಪಿಗೆ ಇದೆ ಕಣ.
ಹುಡುಗಿ ಯಾಕಣ?
ರಾಯರ, ನಿಮ್ಗೆ ಹುಡುಗಿ ಒಪ್ಕೆನಾ?
ಹುಡುಗಿನ ಒಪ್ಕೆ ಕಣ, ಹುಡುಗಿ ಒಪ್ಕೆ.
ರೇಣುಕಮ್ಮನವ್ರ, ನಿಮ್ಗೆ ಹುಡುಗಿ ಒಪ್ಕೆನಾ?
ಹುಡುಗಿ ನೋಡೋದಕ್ಕೆ ಬಂಗಾರ ಹಾಗಿದ್ದಾಳೆ, ನನಗೇನೋ ಓಕೆ.
ಸರ್, ಎಲ್ರಿಗೂ ಹುಡುಗಿ ಒಪ್ಪಿಗೆ ಆಗಿದೆ.
ಹಾಂ,
ಇನ್ನೇನಿದ್ರು ಕೊಡೋ ತರೋ ವಿಚಾರದ ಬಗ್ಗೆ ಮಾತಾಡಿ.
ಕೊಡೋದು ಬಿಡೋದು ಏನೂ ಇಲ್ಲ ರಂಜನ್. ನನಗಿರೋಳು ಒಬ್ಬಳೇ ಮಗಳು. ಹಾಗೆ ನಾನು ಅವ್ರ ಊರಿನಲ್ಲಿ ಬ್ಯಾಂಕ್ ಮ್ಯಾನೇಜರಾಗಿ 15 ವರ್ಷ ಸರ್ವಿಸ್ ಮಾಡಿದ್ದೀನಿ. ಹಾಗಾಗಿ ನೀ ಹೇಳ್ದಂಗೆ ಅಲ್ಲಿ ಜನನ ಎಲ್ಲರನ್ನೂ ವಿಚಾರಣೆ ಮಾಡಿದ್ದೀನಿ. ಅವರು ನೀನು ಹೇಳ್ದಂಗೆ ಹೇಳಿದ್ರು, ಒಳ್ಳೆ ಮನೆತನ, ಒಳ್ಳೆ ಗುಣವಂತರು, ಹುಡುಗನೂ ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಹುಡುಗ, ಕೊಡ್ಬೋದು ಸರ್ ಅಂತ ಹೇಳಿದ್ರು. ನನಗೇನೋ ಒಪ್ಪಿಗೆ ಆಗಿದೆ. ಹಾಗಾಗಿ ನನಗಿರೋಳು ಒಬ್ಬಳೇ ಮಗಳು, ಅವಳಿಗೆ ಮೈ ತುಂಬ ಒಡವೆ ಹಾಕಿ ಗ್ರ್ಯಾಂಡಾಗಿ ಒಳ್ಳೆ ಚೌಟ್ರಿಯಲ್ಲಿ ಮದುವೆ ಮಾಡ್ತೀನಿ. ಹಾಗೆ ಹುಡುಗನೂ ಈಗ ಓದ್ ಮುಗಿದೈತೆ, ಕೆಲಸಕ್ಕೆ ಟ್ರೈನ್ ಮಾಡ್ತಾವನೆ ಅನ್ನೋದು ಅದು ಒಂದು ಕೇಳ್ಪಟ್ಟೆ. ಹಾಗಾಗಿ ಹುಡುಗನಿಗೂ ಒಂದು ಒಳ್ಳೆ ಕೆಲಸ ಕೊಡಿಸ್ತೀನಿ.
ರಾಯರ,
ಹಾಂ.
ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ಇಲ್ಲ, ಇವ್ರು ಹೇಳ್ದಂಗೆ ಮಂಜು.
ಸರ್.
ಹಾಂ, ಹೇಳಿ.
ಎಲ್ರಿಗೂ ಒಪ್ಪಿಗೆ ಆಗಿದೆ.
ಹಾಂ.
ಮದ್ವೆನ ಯಾವಾಗ ಇಟ್ಕೊಳ್ಳೋಣ?
ಮದುವೆನ ಇನ್ನೊಂದು ವಾರದಲ್ಲೇ ಇಟ್ಕೊಳ್ಳೋಣ. ನೀವುಗಳು ಸಿದ್ಧತೆ ಮಾಡ್ಕೊಳ್ಳಿ ಮದುವೆಗೆ.
ಸರಿ ಸರ್, ಆಯ್ತು, ನಾವೇನು ಬರ್ತೀವಿ.
ಆಯಿತು ರಾಯರೇ, ನಿಮ್ಗೆ ಒಪ್ಗೆನಾ?
ಹ್ಞೂ, ನನಗೇನೋ ಒಪ್ಪಿಗೆ.
ಹಾಗಾದ್ರೆ ಒಳಗ ಓದಿಸೇ ಬಿಡೋಣ ಬಿಡಿ.
ಆಯ್ತು, ನೀವು ಹೇಳ್ದಂಗೆ.
ಬರ್ತೀವಿ.
ನಮಸ್ಕಾರ.
ನಾನಿನ್ನು.
ರಂಗ, ಬಾರ ಇಲ್ಲಿ.
ಹೇಳಿ ಯಜಮಾನ್ರ. ಹಾ, ಹೇಳಿ.
ಈ ಸಲ ಕಬ್ಬು ಒಂದು 300 ಟನ್ ಆಗುತ್ತೇನೋ?
ಹಾ, ಹೌದು ಯಜಮಾನ್ರ.
ಹಾಗಾದ್ರೆ ಬಳ್ಳಾರಿ ಆಳ್ಗಳು ಕರೆಸಿ ಕಟ್ಸಿ ಮಂಡ್ಯ ಸ್ಕೋರ್ ಫ್ಯಾಕ್ಟ್ರಿಗೆ ಓಡಿಸ್ಬಿಡು.
ಹಾ, ಸರಿ ಆಯ್ತು.
ಹಾಗೆ ಕಾಯಿ ಒಂದು 20,000 ಕಾಯಿ ಸಿಗ್ತದೇನೋ?
ಹಾ, ಸಿಗುತ್ತೆ ಯಜಮಾನ್ರ.
ಹಾಗಾದ್ರೆ ಮೂಗಪ್ ಸೆಟ್ರು ಮಗ ಮಂಜು ಇದ್ದಾರಲ್ಲ, ಅವರ ಕರೆಸ್ಬಿಟ್ಟು ಹೆಚ್ಚು ಕಡಿಮೆ ವ್ಯಾಪಾರ ಮಾಡಿ ಕೊಟ್ಬಿಡು.
ಹಾ, ಸರಿ ಆಯ್ತು ಯಜಮಾನ್ರ.
ಹಾಗೆ ಭತ್ತ ಒಂದು 300 ಕ್ವಿಂಟಲ್ ಆಗುತ್ತೇನೋ ಅದುವೇ?
ಹಾ, ಆಗುತ್ತೆ ಯಜಮಾನ್ರ.
ಹಾಗಾದ್ರೆ ಅದನ್ನ ಉಳುವ ಸೋಮಣ್ಣ ಇದ್ದಾರಲ್ಲ, ಅವರ ಕರೆಸ್ಬಿಟ್ಟು ಹೆಚ್ಚು ಕಡಿಮೆ ವ್ಯಾಪಾರ ಮಾಡಿ ಕೊಟ್ಬಿಡು.
ಹಾ, ಸರಿ ಯಜಮಾನ್ರ.
ಹಾಗೆ ತೋಟದ ಹತ್ರ ಹೋಗಿ ಎಲ್ಲ ಆಳ್ಗಳು ಹೋಗಿದಾರಲ್ಲ ತೋಟಕ್ಕೆ ಗದ್ದೆಗೆ, ಎಲ್ಲ ಕೆಲಸ ಹೆಂಗ್ ಮಾಡ್ತಾ ಇದ್ದಾರೋ ಅಂತ ಹಾಗೆ ನೋಡ್ಕೊಂಡು ತಿರ್ಗಾಡ್ಕೊ ಬರೋಗು.
ಹಾ, ಸರಿ ಆಯ್ತು ಯಜಮಾನ್ರ.
ಹ್ಞೂ, ಊಟ ಮಾಡ್ಕೊಂಡು ಹೋಗು, ಹಂಗೆ ಹೋಗ್ಬೇಡ.
ಹಾ, ಸರಿ ಆಯ್ತು ಯಜಮಾನ್ರ.
ಛಾಯಾ, ಊಟ ರೆಡಿ ಆಗಿದೆಯಮ್ಮ?